ನಮಸ್ಕಾರ. ವೈಭವ್ ಸೂರ್ಯವಂಶಿರವರ ಸಿಡಿಲಬ್ಬರದ ಆಟಕ್ಕೆ ಕಂಗಾಲಾಯಿತು ಆಫ್ರಿಕನ್ ಪಡೆ. Team india ಗೆ ಸಿಕ್ತು ದೊಡ್ಡ ಗುಡ್ ನ್ಯೂಸ್. ವಿಶ್ವ ದಾಖಲೆ ನಿರ್ಮಿಸಿದನು ಹದಿನೇಳರ ಪೋರ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಪ್ಪಟ ಅಭಿಮಾನಿಗಳಲ್ಲಿ ಒಬ್ಬರಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಸದ್ಯ ನಿಮಗೆಲ್ಲ ಗೊತ್ತಿರುವಂತೆ ನವೆಂಬರ್ ಹದಿನಾಲ್ಕರಿಂದ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಎರಡು ಪಂದ್ಯಗಳ ಟೆಸ್ಟ್ ಸರಣಿ ಆರಂಭಗೊಳ್ಳಲಿದೆ ಸ್ನೇಹಿತರೆ. ಈಗಾಗಲೇ ಈ ಮಹತ್ವದ ಸರಣಿಗಾಗಿ ಉಭಯ ತಂಡಗಳು ಭರ್ಜರಿ ಕಸರತ್ತನ್ನ ಕೂಡ ನಡೆಸುತ್ತಿವೆ. ಡಬ್ಲ್ಯೂಟಿಸಿಯ ಫೈನಲ್ ತಲುಪಬೇಕಾಗಿದ್ದರೆ Team india ಗೆ ತವರಿನಲ್ಲಿ ನಡೆಯಲಿರುವ ಈ ಎರಡು ಪಂದ್ಯಗಳ ಟೆಸ್ಟ್ ಸರಣಿಯು ಮಹತ್ವದ ಸರಣಿಯಾಗಿದೆ. ಇನ್ನು ಇದೀಗ ಇದರೆಲ್ಲದರ ಮಧ್ಯೆ Team india ದ ಯುವ ದಾಂಡಿಗ ವೈಭವ್ ಸೂರ್ಯವಂಶಿ ಸ್ಫೋಟಕ ಆಟವನ್ನ ನಡೆಸುವ ಮೂಲಕ ಕ್ರಿಕೆಟ್ ಲೋಕದಲ್ಲಿ ಇದೀಗ ಭಾರಿ ಸೆನ್ಸೇಷನ್ ಹುಟ್ಟು ಹಾಕಿದ್ದಾರೆ. ನವಿ ಮುಂಬೈನಲ್ಲಿ ನಡೆಯುತ್ತಿರುವ ದಕ್ಷಿಣ ಆಫ್ರಿಕಾ ವಿರುದ್ಧದ ಅನಧಿಕೃತ ಟೆಸ್ಟ್ ಪಂದ್ಯದಲ್ಲಿ ಈ ಯುವ ದಾಂಡಿಗ ಆಫ್ರಿಕಾ ವಿರುದ್ಧ ಅಕ್ಷರಶಃ ಅಬ್ಬರಿಸುವ ಮೂಲಕ ಸ್ಫೋಟಕ ಸೆಂಚುರಿಯನ್ನು ಸಿಡಿಸಿ Team india ಗೆ ದೊಡ್ಡ ಗುಡ್ ನ್ಯೂಸ್ ನೀಡಿದ್ದಾನೆ. ಹೌದು, ವಾಸ್ತವವಾಗಿ ನವಿ ಮುಂಬೈನಲ್ಲಿ ಆರಂಭವಾಗಿರುವ ದಕ್ಷಿಣ ಆಫ್ರಿಕಾ ವಿರುದ್ಧದ ಈ ಮೊದಲ ಅನಧಿಕೃತ ಟೆಸ್ಟ್ ಪಂದ್ಯದಲ್ಲಿ ಆರಂಭಿಕನಾಗಿ ಕಣಕ್ಕಿಳಿದಿರತಕ್ಕಂಥ ವೈಭವ್ ಸೂರ್ಯವಂಶಿ ಕೇವಲ ನೂರ ಐವತ್ಮೂರು ಎಸೆತಗಳಿಂದ ನೂರ ಹದಿನಾಲ್ಕು ರನ್ಗಳ ಶತಕದ ಆಟವನ್ನ ಆಡಿದ್ದಾರೆ ಸ್ನೇಹಿತರೆ. ಇವರ ಈ ಸ್ಫೋಟಕ ಸೆಂಚುರಿಯಲ್ಲಿ ಬರೋಬ್ಬರಿ ಹತ್ತು ಫೋರ್ ಹಾಗೂ ಎರಡು ಸಿಕ್ಸ್ಗಳು ಕೂಡ ಒಳಗೊಂಡಿರುವುದು ವಿಶೇಷ. ಇನ್ನು ಇದೇ ಆಟವನ್ನ ಎರಡನೇ ಇನ್ನಿಂಗ್ಸ್ನಲ್ಲಿಯೂ ಮುಂದುವರಿಸಿರುವ ವೈಭವ್ ಸೂರ್ಯವಂಶಿ ಕೇವಲ ಎಂಬತ್ತೊಂದು ಎಸೆತಗಳಿಂದ ಎಪ್ಪತ್ತೊಂದು ರನ್ಗಳ ಅದ್ಭುತ ಆಟವನ್ನು ನೀಡಿದ್ದಾರೆ. ಇವರ ಈ ಎಪ್ಪತ್ತೊಂದು ರನ್ಗಳಲ್ಲಿ ಆರು ಫೋರ್ ಹಾಗೂ ಒಂದು ಸಿಕ್ಸ್ ಕೂಡ ಒಳಗೊಂಡಿತ್ತು ಸ್ನೇಹಿತರೆ. ಈ ಮುಖ್ಯವಾಗಿ ಟೆಸ್ಟ್ ಕ್ರಿಕೆಟ್ನಲ್ಲಿಯೂ ಟಿ ಟ್ವೆಂಟಿ I ಶೈಲಿಯ ಬ್ಯಾಟ್ ಅನ್ನ ವೈಭವ್ ಸೂರ್ಯವಂಶಿ ನಡೆಸಿದ್ದಾರೆ ಸ್ನೇಹಿತರೆ. ಅಂಡ್ ಇದಲ್ಲದೆ ಈ ದಕ್ಷಿಣ ಆಫ್ರಿಕಾ ವಿರುದ್ಧದ ಈ ಅನಧಿಕೃತ ಟೆಸ್ಟ್ ಪಂದ್ಯದಲ್ಲಿ ವೈಭವ್ ಸೂರ್ಯವಂಶಿ ಚಾನ್ಸ್ಲೆಸ್ ನಾಕ್ ಆಡಿದ್ರು ಅಂತ ಹೇಳಬಹುದು. ಅವರ ಫುಟ್ ವರ್ಕ್ ಹಾಗೂ ಶಾಟ್ ಸೆಲೆಕ್ಷನ್, ಟೈಮಿಂಗ್ ಎಲ್ಲವೂ ಕೂಡ ಅತ್ಯದ್ಭುತವಾಗಿತ್ತು ಸ್ನೇಹಿತರೆ. ಇವರ ಈ ಆರ್ಭಟವನ್ನ ದಕ್ಷಿಣ ಆಫ್ರಿಕಾದ ವೇಗಿಗಳು ಕಟ್ಟಿ ಹಾಕಲು ಸಾಧ್ಯವಾಗಲೇ ಇಲ್ಲ. ಈ ಮುಖೇನವಾಗಿ ಅಬ್ಬರಿಸುವ ಮೂಲಕ ಅನಧಿಕೃತ ಟೆಸ್ಟ್ ಪಂದ್ಯದಲ್ಲಿ ವೈಭವ್ ಸೂರ್ಯವಂಶಿ ಇದೀಗ Team india ಗೆ ಮೊದಲ ಟೆಸ್ಟ್ ಪಂದ್ಯಕ್ಕೂ ಮುನ್ನವೇ ದೊಡ್ಡ ಗುಡ್ ನ್ಯೂಸ್ ಅನ್ನ ಕೂಡ ನೀಡಿದ್ದಾರೆ. ಆದಾಗ್ಯೂ ದುರಾದೃಷ್ಟವಶಾತ್ ಎನ್ನುವಂತೆ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಗೆ ಈ ಯುವ ದಾಂಡಿಗನನ್ನ BCCI ಆಯ್ಕೆ ಮಾಡಿಲ್ಲ ಸ್ನೇಹಿತರೆ. ಒಟ್ಟಿನಲ್ಲಿ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ದೊಡ್ಡ ತಂಡಗಳ ವಿರುದ್ಧ ಆರ್ಭಟಿಸುವ ಮೂಲಕ ತನ್ನ ಹೆಸರನ್ನ ಪ್ರಕಾಶಗೊಳಿಸುತ್ತಿರುವ ವೈಭವ್ ಸೂರ್ಯವಂಶಿ ಕ್ರಿಕೆಟ್ ಲೋಕದಲ್ಲಿ ಎಂದೂ ಮರೆಯಾಗದ ನಕ್ಷತ್ರವಾಗಲಿ ಎಂಬುದೇ ನಮ್ಮ ಆಶಯ. ಸ್ನೇಹಿತರೆ, ನಿಮಗೆ ಏನನಿಸುತ್ತದೆ? ಆದಷ್ಟು ಬೇಗ ವೈಭವ್ ಸೂರ್ಯವಂಶಿರವರಿಗೆ ಮೆನ್ ಇನ್ ಬ್ಲೂ ತಂಡದಲ್ಲಿ ಚಾನ್ಸ್ ನೀಡಬೇಕಾ ಅಥವಾ ಬೇಡವಾ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.